Welcome back to Sowmya Kannada channel. ನಾನು ಸೌಮ್ಯ. ಇತ್ತೀಚೆಗೆ ನಮ್ಮ ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ದೃಷ್ಟಿ ತುಂಬಾ ಕಡಿಮೆ ಆಗ್ತಾ ಇದೆ. ಇದು ಈಗೀಗ ಸರ್ವೇ ಸಾಮಾನ್ಯ ಆಗೋಗಿದೆ. ಇದಕ್ಕೆ ಕಾರಣಗಳನ್ನ ನಾವು ನೋಡ್ತಾ ಹೋದರೆ, ಕಣ್ಣಿಗೆ ಬೇಕಾದ ಪೋಷಕಾಂಶಗಳನ್ನ ಸರಿಯಾದ ಪ್ರಮಾಣದಲ್ಲಿ ನಾವು ನೀಡದೆ ಇರೋದು ಸಹ one of the main reason ಅಂತಲೇ ಹೇಳ್ಬೋದು. ಹಾಗೆಯೇ ಮಕ್ಕಳು ತುಂಬ ಹೊತ್ತು ಮೊಬೈಲ್, ಲ್ಯಾಪ್ಟಾಪಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದರಿಂದ ಆ ರೇಡಿಯೇಷನಿಂದ ಸಹ ಮಕ್ಕಳಿನಲ್ಲಿ ಕಣ್ಣಿನ ದೃಷ್ಟಿ ಅನ್ನೋದು ಕಡಿಮೆ ಆಗೋದಕ್ಕೆ ಇದು ಸಹ ಕಾರಣ. ಹಾಗೆಯೇ ಮತ್ತೊಂದು ರೀಸನ್ ಬಂದ್ಬಿಟ್ಟು ಜೆನೆಟಿಕ್ ರೀಸನ್ ಅಂತಲೇ ಹೇಳ್ಬಹುದು. ನಮ್ಮೆಲ್ಲರಿಗೂ ಗೊತ್ತು, ಕ್ಯಾರೆಟ್ ತಿನ್ನೋದ್ರಿಂದ ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು ಅಂತ. ಕಣ್ಣಿಗೆ ತುಂಬಾ ಒಳ್ಳೆಯದು ಕ್ಯಾರೆಟನ್ನು ತಿನ್ನೋದ್ರಿಂದ. ಹಾಗೆಯೇ ಕ್ಯಾರೆಟ್ ಜೊತೆ ಇನ್ನೂ ಒಂದೆರಡು ಕಾಂಬಿನೇಷನಲ್ಲಿ ನಾವು ತಿನ್ನೋದ್ರಿಂದ ಇದರ ಫಲಿತಾಂಶವನ್ನು ತುಂಬ ಬೇಗನೆ ನಾವು ಕಾಣ್ಬೋದು. ಹಾಗಾದರೆ ಆ ಕಾಂಬಿನೇಷನ್ ಯಾವುದು ಅಂತ ನಾವು ಈಗ ತಡ ಮಾಡದೆ ನೋಡೋಣ ಬನ್ನಿ. ನಮ್ಮೆಲ್ಲರಿಗೂ ಗೊತ್ತು, ಕ್ಯಾರೆಟಲ್ಲಿ ಬಿಟಾ ಕ್ಯಾರೋಟಿನ್, ವೈಟಮಿನ್ ಎ ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು, ಫೈಬರ್ ಅಂಶ ತುಂಬಾ ಹೇರಳವಾಗಿರುತ್ತೆ ಅಂತ. ನಮ್ಮ ಕಾಂಬಿನೇಷನ್ ನೆಕ್ಸ್ಟ್ ಸೂಪರ್ ಕಾಂಬಿನೇಷನ್ ಅಂತ ಹೇಳಿದ್ನಲ್ಲ, ಅದು ಯಾವುದು ಅಂದರೆ ಪುದೀನ ಎಲೆ. ಪುದೀನ ಎಲೆಯಲ್ಲಿ ಆಕ್ಸಿಜನ್ ಲೆವೆಲ್ಸ್ ತುಂಬಾ ಹೆಚ್ಚಾಗಿರುತ್ತೆ. ಇದರಲ್ಲಿ ಫೋಲಿಕ್ ಆಸಿಡ್ ಸಹ ಸಮೃದ್ಧಿಯಾಗಿರುತ್ತೆ. ಹಾಗೆಯೇ ವೈಟಮಿನ್ ಸಿ ಸಹ ಹೆಚ್ಚಾಗೇ ಇದೆ. ಹಾಗೆಯೇ ವೈಟಮಿನ್ B6 ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ಐರನ್ನು ಸಹ ಇದರಲ್ಲಿ ಸಮೃದ್ಧಿಯಾಗಿ ಈ ಪುದೀನ ಎಲೆಯಲ್ಲಿ ಇದೆ. ಸೊ ಹಾಗೆಯೇ ಏನಾದರೂ ನಿಮಗೆ ಇದ್ರ ಜೊತೆ ನಿಮಗೆ ಏನಾದ್ರು ಬ್ಯಾಡ್ ಸ್ಮೆಲ್, ಬಾಯಿಂದ ಮಾತಾಡಬೇಕಾದ್ರೆ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ರೆ, ನಿಮಗೇನೆ ಆ ಫೀಲ್ ಅನ್ನಿಸ್ತಾ ಇದ್ರೆ, ನೀವು ಪ್ರತಿನಿತ್ಯ ಒಂದೆರಡು ಪುದೀನ ಎಲೆಯನ್ನು ಕ್ಲೀನ್ ಮಾಡಿಬಿಟ್ಟು ಆ ಪುದೀನ ಎಲೆಯನ್ನು ತಿನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬ್ಯಾಡ್ ಬ್ರೀತ್ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಈಗ ನಾವು ಕ್ಯಾರೆಟ್ ಜ್ಯೂಸನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ. ಕ್ಯಾರೆಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನಾವು ಜಾರ್ಗೆ ಹಾಕಿ, ಆಮೇಲೆ ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಪುದೀನ ಎಲೆ ಅಂತ ಹೇಳಿದ್ನಲ್ಲ, ಆ ಪುದೀನ ಎಲೆಯನ್ನು ಸಹ ಕ್ಲೀನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಪುದೀನ ಎಲೆನ ಹಾಕಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಹಾಕಿ, ಒಂದು ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಆಮೇಲೆ ನೀವು ಫಿಲ್ಟರ್ ಮಾಡ್ಕೊತೀರಾ. ಪಲ್ಪಿನ ಏನು ಮಾಡಬೇಕು? ಪಲ್ಪಿನ ತಿನ್ನೋಕ್ಕೂ ಇಷ್ಟ ಆಗಲ್ಲ, ಅದನ್ನು ಎಸೆಯೋಕ್ಕೂ ಇಷ್ಟ ಆಗಲ್ಲ. ಹಾಗಾದರೆ ಅದರಿಂದ ಸಹ ನಾವು ಬೆನಿಫಿಟನ್ನು ಪಡಿಬೋದು. ಅದು ಹೇಗೆ ಅಂತ ನಾನು ಆಮೇಲೆ ಹೇಳ್ತೀನಿ, ಅದನ್ನು ಪಕ್ಕದಲ್ಲಿಡಿ. ಈಗ ನೀವು ಫಿಲ್ಟರ್ ಮಾಡ್ಕೊಂಡಿದ್ದೀರಾ, ನಿಮಗೆ ಜ್ಯೂಸ್ ರೆಡಿಯಾಗಿದೆ. ಇದಕ್ಕೆ ನೀವು ನಿಂಬೆ ಹಣ್ಣಿನ ರಸವನ್ನು ನೀವು ಆ್ಯಡ್ ಮಾಡಿಕೊಂಡು ಇದನ್ನು ಈಗ ನಿಮಗೆ ಕ್ಯಾರೆಟ್ ಜ್ಯೂಸ್ ರೆಡಿಯಾಗಿದೆ. ಇದು ನೀವು ಪ್ರತಿನಿತ್ಯ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ. ತುಂಬ ಬೇಗನೆ ನಿಮಗೆ ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ. ಏನಾದರೂ ಕಣ್ಣಿನ ದೃಷ್ಟಿ ನಿಮಗೆ ತುಂಬಾ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ, ತುಂಬಾ ಹೆಚ್ಚಾಗಿದೆ ಆ ಕಣ್ಣಿನ ದೃಷ್ಟಿ ಅಂದರೆ ಅದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಹಾಗೆಯೇ ಈಗ ನೀವು ಹೇಳಿದ್ನಲ್ಲ ನಾನು, ಆ ಪಲ್ಪಿ ಏನು ಮಾಡಬೇಕು ಅಂತ, ಆ ಮಿಕ್ಕಿದ ಪಲ್ಪಿನ ನೀವು ಫ್ರಿಡ್ಜ್ನಲ್ಲಿ ಇಡಿ. ಒಂದು ಮಾರ್ನಿಂಗ್ ನೀವು ಮಾಡಿಕೊಂಡ್ರೆ ರಾತ್ರಿವರೆಗೂ ಅದು ಹಾಗೆ ಇರಲಿ ಫ್ರಿಡ್ಜ್ನಲ್ಲಿ. ನೀವು ಮಲಗೋ ಒಂದು ಅರ್ಧ ಗಂಟೆ ಮುಂಚೆ ಅದನ್ನು ನೀವು ನಿಮ್ಮ ಕಣ್ಣಿನ ಸುತ್ತ ನೀವು ಅಪ್ಲೈ ಮಾಡಿ. ಕಣ್ಣಿನ ಸುತ್ತ ಅಪ್ಲೈ ಮಾಡಿಬಿಟ್ಟು ಒಂದು 10 ನಿಮಿಷ ಹಾಗೆ ಬಿಡಿ. ಆಮೇಲೆ ನೀವು ಈ ಥರ ತೆಗೆಯೋದ್ರಿಂದ, ಈ ಥರ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿರೋ ಹೀಟ್ ಎಲ್ಲ ಆ ಪ್ಯಾಕ್ ನಿಮಗೆ ಹೀರಿಕೊಳ್ಳುತ್ತೆ. ಹಾಗೆಯೇ ಆ ಪಲ್ಪಿ ಏನು ಮಾಡುತ್ತೆ ಅಂದರೆ ಕಣ್ಣಿನ ಸುತ್ತ ಇರೋ ಡೆಡ್ ಸೆಲ್ಸನ್ನು ಸಹ ರಿಮೂವ್ ಮಾಡುತ್ತೆ. ಈ ಪಲ್ಪಿ ಕಣ್ಣಿನ ಸುತ್ತ ಅಪ್ಲೈ ಮಾಡೋದ್ರಿಂದ ನಿಮಗೆ ಏನಾದ್ರು ಬ್ಲ್ಯಾಕ್ ಸರ್ಕಲ್ಸ್ ತುಂಬಾ ಹೆಚ್ಚಾಗಿದ್ರೆ ಅದು ಸಹ ಕಡಿಮೆ ಮಾಡುತ್ತೆ. ಹಾಗೆಯೇ ನಿಮ್ಮ ಕಣ್ಣಿನ ಅಂದ ದಿನೇ ದಿನೇ ಹೆಚ್ಚು ಮಾಡುತ್ತಾ ಹೋಗುತ್ತೆ ಈ ಪಲ್ಪಿ. ಮಾರ್ನಿಂಗ್ ಟೈಮು ಒಂದು ಜ್ಯೂಸ್ ನೀವು ಕುಡಿಯೋದು, ಕ್ಯಾರೆಟ್ ಜ್ಯೂಸ್ ಕುಡಿಯೋದು, ಅದರ ಪಲ್ಪಿಯನ್ನು ನೀವು ನೈಟ್ ಅಪ್ಲೈ ಮಾಡೋದ್ರಿಂದ ತುಂಬ ಬೇಗನೆ ನೀವು ಕಣ್ಣಿನ ದೃಷ್ಟಿಯನ್ನು ನೀವು ಹೆಚ್ಚಿಸ್ಕೊಬೋದು. ಹಾಗೆಯೇ ನಿಮ್ಮ ಕಣ್ಣಿನ ಅಂದ ಇದೆಯಲ್ಲ, ಅದನ್ನು ಸಹ ಹೆಚ್ಚಿಸ್ಕೊಂಡು ನೀವು ನೋಡೋದಕ್ಕೆ ತುಂಬಾ ಆಕರ್ಷಣೆಯನ್ನು ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಟೈಮ್ is very precious. ಅದಕ್ಕೆ thank you.